ಹಾಯ್, ನಮಸ್ತೆ. ನಾನಿವತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಕೆಲವೊಂದು ಇದನ್ನು ಅರ್ಪಿಸಿದ್ರೆ ನಮಗೆ ತಾಯಿ ಒಲಿತಾಳೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂತ ನೀವು ಪೂರ್ತಿ ವಿಡಿಯೋ ತಿಳ್ಕೊಬೇಕಾದ್ರೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಏನಪ್ಪ ಮಹಾಲಕ್ಷ್ಮಿ ಗೊರವನಹಳ್ಳಿ ಹಾಗೇನೆ ತಾಯಿ ನೆಲೆಸಿರೋ ದೇವತೆ ಅಂತ ಹೇಳ್ತಾರಲ್ವ, ಅಲ್ಲಿ ಆ ತಾಯಿನೇ ನಮಗೆ ಕರುಣೆ ತೋರಿಸಿ ನಮ್ಮ ಮನೆಗೆ ಬಂದು ನೆಲೆಸ್ತಾಳೆ ಅನ್ನೋ ಒಂದು ಇದಿದೆ. ಅದು ಏನಪ್ಪ, ಹೇಗೆ ಪೂಜೆ ಮಾಡೋದು, ಆ ಅಮ್ಮನ ಕರುಣೆ ಪಡ್ಕೋಬೇಕಂದ್ರೆ ನಾವು ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಡೈಲಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ತೀವಲ್ವ, ಬೆಳಗ್ಗೆ ಎದ್ದು ಸ್ನಾನ ಮಾಡಿದಾದಮೇಲೆ ದೇವ್ರ ಮನೆಗೂ ಹೋಗೋಕ್ಕೂ ಮುಂಚೆ ಅಕ್ಕಿ ಡಬ್ಬದ ಒಳಗಡೆ ಕೈ ಹಾಕಿ ಒಂದು ಇಡೀ ಅಕ್ಕಿ, ಡೈಲಿ ಒಂದು ಇಡೀ ಅಕ್ಕಿನ ನಾವು ತೆಗೆದು ಬೇರೆ ಡಬ್ಬಕ್ಕೆ ಹಾಕಬೇಕು. ಹಾಗೆ 1 ರೂಪಾಯಿ ಕಾಯಿನು, 2 ಲವಂಗ, 2 ಏಲಕ್ಕಿ, ಮೆಣಸು ಇಷ್ಟನ್ನು ಒಂದು ಡಬ್ಬಕ್ಕೆ ಹಾಕಿ ನಾವು ಕೂಡಿಡ್ತಾ ಬರಬೇಕು. ಅದು ಹಾಕಿದ್ಮೇಲೆ ನಾವು ದೇವ್ರ ಮನೇಲಿ ಹೋಗಿ ದೀಪ ಹಚ್ಚಿ ನಾವು ಕೈ ಮುಗಿಬೇಕು. ನಮಗೆ ಸ್ಥೀಮಿತ ಇದೆ, ನಮ್ಗೆ ಶಕ್ತಿ ಇದೆ ಅಂದರೆ ತುಪ್ಪದ ದೀಪನೋ ಇಲ್ಲಾಂದರೆ ನಾವು ಕೊಬ್ಬರಿ ಎಣ್ಣೆ ದೀಪನೋ ಹಚ್ಬೋದು. ನಮಗೆ ಆಗೋದಿಲ್ಲ ಅನ್ನೋರು ನಾರ್ಮಲ್ ದೀಪ ಕೂಡ ಹಚ್ಬೋದು. ಹಚ್ಚಿ ತಾಯಿ ನಮ್ಮಮ್ಮಗೆ ಭಕ್ತಿಯಿಂದ ಬೇಡಿಕೊಂಡು ಪೂಜೆ ಮಾಡ್ಬೋದು. ಇಲ್ಲ ನಮಗೆ ಪೀರಿಯಡ್ಸ್ ಟೈಮಲ್ಲಿ ಬಂದ್ಬಿಡುತ್ತೆ, ಆಗ ನಾವೇನು ಮಾಡಬೇಕು, 5 days 7 days ನಾವು ಪೂಜೆ ಮಾಡೋಕ್ಕಾಗಲ್ಲ, it's okay. 48 ದಿನದ ವ್ರತ ಅಂತಲೇ ಅಂದ್ಕೊಳ್ಳಿ. ಇದು ನಾನ್ ವೆಜ್ ಎಲ್ಲ ಔಟ್ಸೈಡ್ ತಿನ್ನೋರು ತಿನ್ಕೋಬೋದು, ಪೂಜೆ ಮಾಡೋರು ನಾನ್ ವೆಜ್ ತಿನ್ನಬಾರ್ದು. ಇದು ತಾಯಿ ಲಕ್ಷ್ಮಿಗೆ ಮಾಡ್ತಾ ಇರೋದ್ರಿಂದ ಇದು ಶ್ರಾವಣದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇವನ್ ತುಂಬ ಕಷ್ಟದಲ್ಲಿದೆ, ನಮಗೆ ತುಂಬ ಊಟನೂ ಸಿಗ್ತಾ ಇಲ್ಲ ಅಂತ ಹೇಳೋರು ಕೂಡ ಇದನ್ನು ನಮಗೇನೋ ಒಂದು ಆಸೆ ನೆರವೇರಬೇಕು, ಇಲ್ಲ ನಮ್ಮ ಅದೇನೋ ಒಂದು ಸ್ಟ್ರಕ್ ಆಗಿದೆ, ಅದು ಕೆಲಸ ಆಗ್ತಾ ಇಲ್ಲ ಅಂತ ಅಂತಾರಲ್ವ, ಆ ಥರವ್ರು ಈ ಥರ ವ್ರತ ಮಾಡ್ಬೋದು. ಇನ್ನೊಂದು ಕೂಡ ಈ ಲಕ್ಷ್ಮೀ ದೇವಿನ 9 ವಾರ ಇಟ್ಟು ಪೂಜೆ ಮಾಡಿ ಮತ್ತು ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾರೆ. ನಮ್ಗೆ ಅಷ್ಟೆಲ್ಲ ಸ್ಥೀಮಿತ ಇಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ, ಮನೇಲಿ ಸಪೋರ್ಟ್ ಇಲ್ಲ, ನಾವೇನಪ್ಪ ಮಾಡೋದು ಅಂತ ಅಂದರೆ ಈ ಥರ ಡೈಲಿ ಒಂದು ಇಡೀ ಅಕ್ಕಿ, 2 ಲವಂಗ, ಮೆಣಸು ಮತ್ತು ಏಲಕ್ಕಿನ ಕಾಯಿನನ್ನು ಒಂದು ಡಬ್ಬಕ್ಕೆ ಹಾಕಿ ನಾವು ಪೂಜೆ ಮಾಡ್ತಾ ಬರಬೇಕು. 48 ದಿನ ಆದಮೇಲೆ ನಮಗೆ ಕೈಯಲ್ಲಿ ಆದರೆ ನಾವು ಗೊರವನಹಳ್ಳಿಗೆ ಹೋಗಿ ಅಲ್ಲಿ ಅದನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ಬೋದು. ಇಲ್ಲ ನಾವು ಹಂಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ನಾವು ಪಕ್ಕದಲ್ಲೇ ಯಾವುದಾದ್ರೂ ಒಂದು ಹೆಣ್ಣು ದೇವರು ಇರುತ್ತೆ ಅಲ್ವಾ, ಮಾರಮ್ಮ ದೇವಸ್ಥಾನ ಆಗಿರ್ಬೋದು, ಗಂಗಮ್ಮ ದೇವಸ್ಥಾನ ಆಗಿರ್ಬೋದು, ಎಲ್ಲನೂ ಅವರೇ, ಆಯಮ್ಮನೇ ಅಲ್ವಾ ಎಲ್ಲನೂ, ಪಟಾಲಮ್ಮ ಈ ಥರ. ಅಲ್ಲಿ ಹೋಗಿ ದೇವ್ರಿಗೆ ಅಂತ ಅರ್ಪಿಸ್ಬಿಟ್ಟು ಪೂಜೆ ಮಾಡಿಕೊಂಡು, ತಾಯಿ ನಿನ್ನ ಸನ್ನಿಧಾನಕ್ಕೆ ನನಗೆ ಬರೋಕ್ಕಾಗ್ತಾಯಿಲ್ಲ, ನನ್ನ ಕಷ್ಟನ ಕಳೆದು ನನಗೆ ಒಳ್ಳೆ ಜೀವನ ನೆಮ್ಮದಿ ಕೊಡು, ನಾನು ನೆಕ್ಸ್ಟು ನಿನ್ನ ಹತ್ರ ಬರ್ತೀನಿ, ನೀನೇ ನನ್ನ ಕರೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಬಂದುಬಿಡಿ. ಇನ್ನೊಂದೇನು ಹೇಳ್ತಾರಪ್ಪ ಅಂದರೆ, ಇಲ್ಲ ಇದು ಮಾಡಿದ್ಮೇಲೆ ನಾನ್ ವೆಜ್ ತಿನ್ನಬಾರ್ದು, ಹಾಗೆಯೇ ನಾವು ಮನೆಯಲ್ಲೇ ಮಾಡಬಾರ್ದು ಅಂತ ಹೇಳ್ತಾರೆ. ಇಲ್ಲ ನಾವು ಕಟ್ನಿಟ್ಟಾಗಿರ್ತೀರ ಅಂದರೆ, ನಾವು ನಾನ್ ವೆಜ್ ಮಾಡಿದ್ರೆ ಸಮೇತ ನಾವು ತಿನ್ನಂಗಿರೋದಿಲ್ಲ, ನಾವು ಟೇಸ್ಟ್ ಕೂಡ ನೋಡೋದಿಲ್ಲ, ಜಸ್ಟ್ ಮಾಡ್ತೀವಿ ಅಷ್ಟೇ. ಹಾಗೆ ಮಾಡಿ ಇಟ್ಬಿಟ್ಟು ನಾವು ಮತ್ತೆ ಫ್ರೆಶ್ ಆಗಂಗಿದ್ರೆ ಆಗ್ಬೋದು, ಇಲ್ಲಾಂದರೆ ಸಂಜೆ ಪೂಜೆ ಮಾಡಲ್ಲ, ನಾಳೆ ಮಾರ್ನಿಂಗೇ ಪೂಜೆ ಮಾಡೋದು ಅಂದರೆ ನಾವು ಹಾಗೆ ಕೂಡ ಮಾಡ್ಕೋಬೋದು. ಆ ಥರ ಏನಿರೋದಿಲ್ಲ, ಜಸ್ಟ್ ಪೂಜೆ ಮಾಡೋರು ಮಾತ್ರ ಇದನ್ನು ತಿನ್ನಬಾರ್ದು, ನಾನ್ ವೆಜ್ ತಿನ್ನಬಾರ್ದು. ಇನ್ನೊಂದು, ಬುಕ್ಕನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ ಮಹಾಲಕ್ಷ್ಮಿ ವ್ರತದ್ದು ಅಂತ. ಆ ಬುಕ್ಕು ಕೆಲವರು ಓದೋದಿಲ್ಲ, ಎಲ್ಲಂದ್ರಲ್ಲಿ ಇಟ್ಬಿಡ್ತಾರೆ, ಹಾಗೆ ಅಂಟು ಮುಂಟು ಎಲ್ಲ ಸೋಕ್ತಾ ಇರುತ್ತೆ, ಅದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ಪೂಜೆ ನೆಟ್ಟಗೆ ಮಾಡ್ತಾ ಇರೋದಿಲ್ಲ. ಆ್ಯಂಡ್ ಅದು ಕೂಡ ನಮಗೆ ಪಾಪ ಸುತ್ಕೊಂಡಂಗೆ ಆಗುತ್ತೆ, ನಮಗೆ ಅದ್ರ ಬಗ್ಗೆ ಇನ್ನೊಬ್ರಿಗೆ ನಾವು ತಿಳಿಸ್ಕೊಡೋಕ್ಕಾಗೋದಿಲ್ಲ. ಸೊ ಬುಕ್ಕು ಏನು ದಾನ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಪೂಜೆ ಮಾಡಿ. ಆದರೆ ಶುಕ್ರವಾರ ಯಾರಾದರೂ ಒಂದು 5 ಜನ ಹೆಣ್ಮಕ್ಳಿಗೆ ಮನೆಗೆ ಕರೆದು ಕುಂಕುಮ ಕೊಡಿ. ಶುಕ್ರವಾರ ಮಂಗಳವಾರ ಯಾರಿಗಾದರೂ ಮನೆ ಒಳಗಡೆ ಬಂದರೆ, ಇಲ್ಲ ನಿಮ್ಮ ಮನೆ ಅಕ್ಕಪಕ್ಕ ಇರೋರಿಗೆ ಅರಿಶಿನ ಕುಂಕುಮ, ಎಲೆ ಅಡಿಕೆ ಹೂವು ಇಟ್ಟು ನೀವು ಅಷ್ಟು ಮಾತ್ರ ಕುಂಕುಮ ಕೊಡಿ. 5 ಜನ ಮುತ್ತೈದೆಯರ ಆಶೀರ್ವಾದ ಸಿಕ್ದಂಗಾಗುತ್ತೆ. ಇಷ್ಟು ಮಾಡಿದ್ರೆ ಸಾಕು ಫ್ರೆಂಡ್ಸ್, ನಮ್ಮ ಕಷ್ಟ ಎಲ್ಲ ಕರಗುತ್ತೆ. ಗೊರವನಹಳ್ಳಿ ಮಹಾಲಕ್ಷ್ಮಿ ಆಶೀರ್ವಾದ ನಮ್ಮ ಮೇಲೆ ಬೀಳುತ್ತೆ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಮಹಾಲಕ್ಷ್ಮಿ, goravanahalli mahalakshmi ತಾಯಿ ಎಲ್ಲರಿಗೂ ಕಷ್ಟಗಳು ಕಳೆದು ಎಲ್ಲರೂ ನೆಮ್ಮದಿಯಿಂದ ಚೆನ್ನಾಗಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಯಾವ ಪೂಜೆ ಮಾಡಬೇಕು, ಯಾವ ವ್ರತ ಮಾಡಬೇಕು, ಹಾಗೆ ಗುರುವಾರ ಬಂದರೆ ರಾಘವೇಂದ್ರ ಸ್ವಾಮಿಗೆ, ಸಾಯಿಬಾಬಾಗೆ ಯಾವ ಥರ ಮುಡುಪು ಕಟ್ಟಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಹೀಗೆ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. ಹಾಗೆ ಡೈಲಿ ವ್ಲಾಗ್ಸ್ ಕೂಡ ಹಾಕ್ತಾಯಿದ್ದೀನಿ, ಅಡುಗೆ ವಿಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ, ಚೆಕ್ ಮಾಡಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.